ಅಲ್ಲ, ಈ ನನ್ನ ಮಕ್ಳಿಗೆ ಕಂಡೋರ್ ದುಡ್ಡು ಸಿಕ್ಬಿಡ್ತು, ಮಜಾ ಮಾಡ್ತಾರೆ ಮಜವಾ. ನಿಮ್ಮ ಮಜಕ್ ಬೆಂಕಿ ಇಕ್ಕ ಹಿಂಗೆ ಇರಕ್ಕಿಲ್ಲ ಕಣ್ರಲ್ಲ, ಹಿಂಗೆ ಇರಕ್ಕಿಲ್ಲ. ಲೋ ಲೋಪ ನನ್ನ ಮಕ್ಳ, ಕಿತ್ತೊಂದ್ ನನ್ನ ಮಕ್ಳ, ಹೋಗೋದ್ ನೋಡು ಹೋಗೋದೇ ಹೆಂಗ್ ಹೋಯ್ತಾನೆ ಅನ್ಬಿಟ್ಟು ಮಾನಕ್ಕೆ ಇಷ್ಟು ಬೆಂಕಿ ಇಕ್ಕ ಅಂದರು. ಥೂ, ನಿಮ್ ಬಾಳ ಬಾಳ ನಿಮ್ದು, ನಿಮ್ ಬಾಳಕ್ ಬೆಂಕಿ ಇಕ್ಕ. ನಿಮ್ ಬಾಳ್ಗೆ ಒಂದ್ ಇಡೀ ಮಣ್ತನ್ ಸುರಿಯ ಹೋಗಿ ನಿಮ್ಮಂತ ಬಾಳು ಈ ಬದುಕಿರಕ್ಕೆ ಹೋಗಿ ಎತ್ತಗರೆ ಹೋಗಿ ಜೀವ ಬಿಟ್ಬಿಡ್ರಲ್ಲ ನಿಮ್ಮಂತವ್ರು. ಯಾಕ್ರಲ್ಲ ಇರ್ಬೇಕು ನೀವು? ಯಾಕಿರ್ಬೇಕು?
ಏನು ತಲೆ ಕೆಟ್ಟೋಗಿದ್ದದ ನಿನಗೆ?
ಬರ್ಲಾಕು ನಿನ್ಗೆ ಮೊಲ್ಲಾಗ್ರ ಹುಚ್ಚು ಬರ್ಬರ್ ರೋಗ. ಎಲ್ಲೋಪರ್ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ. ಅಲ್ಲ, ಎರ್ತಿಯ ಓಟಗ್ ನಿಲ್ಸಿ ನನ್ನ ಮನೇನಿ ಹಾಳು ಮಾಡ್ಬಿಟ್ಟಲ್ಲೋ, ಗುಡ್ಸಿ ಗುಂಡಾಂತರ ಮಾಡ್ಬಿಟ್ಟಲ್ಲ ಲೋಪರ್ ನನ್ನ ಮಗನೇ.
ಬ್ಯಾಡ ನೋಡು, ನಿಮ್ಮ ಅವ್ವನ ಸರಿಯಾದ ಕೆಲಸ ಮಾಡ್ಬಿಡ್ತೀನಿ ಬಡ್ಡಿ ನಿನಗೆ. ಸೇರಿಸ್ಬೇಕ ಪಟೇಲಪ್ಪ ನ್ಯಾಯಕ್ಕೆ. ಅಲ್ಲ ಕಣಮಿ, ಗೆಲ್ಲೋದು ಅಕ್ಸತಿಲ್ಲೋದ್ಮೇಲೆ ನಿನ್ಯಾರಮ್ಮಿ ನಿಂತ್ಕೊಳಕ್ಕೆ ಕೇಳ್ದಾರು? ನಾವೇ ನಮ್ಮಿ ಮಾಡವತ್ಕೆ ಓ.
ಗೊತ್ತುವೆ, ನೀವು ತಿಂತಿರೋದು ನಾನು ಅನ್ನಕಲ್ಲ, ನೀವು ಸೋಕೆ ಮಾಡ್ತಾ ಇರೋದು. ನೀನು ಎರ್ತಿ ಟಿವಿ, ಫ್ರಿಜ್ಜು, ವಾಷಿಂಗ್ ಮಿಷಿನು ಎಲ್ಲನೂ ಆಟ ಮಾಡ್ಕೊಂಡು ಏರ್ಕ ಬಂದಲ್ಲ, ಅದು ಯಾರ್ದು ಅನ್ಕೊಬಿಟ್ಟಿದಿ? ನನ್ನ ದುಡ್ಡು ಕಣ ನನ್ನ ಮಗನೇ. ನಾನು ಎಷ್ಟು ಕಷ್ಟಪಡ್ತಿದ್ದಾನೋ, ನಾನು ಎಷ್ಟು ಅಯ್ಯೋ ಅಪ್ಪ ಅಂತಿದ್ದಾನೋ, ನಿಮ್ಗೆ ತಟ್ಟಕ್ಕಿಲ್ವಲ್ಲ ನಿಮಗೆ ತಟ್ಟಕ್ಕೆ ಬರ್ಲೋಪ ನನ್ನ ಮಕ್ಳ ನಿಮ್ಮನ್ನ.
ಕೊಟ್ಟು ಬಡ್ಗಿದ್ಲು ಇವಳು. ಕೊಟ್ಟು ಯಾವಾಗ ಕೊಟ್ಟಿದ್ದೆ ನೀನು? ವಾಷಿಂಗ್ ಮಿಷಿನು ಫ್ರಿಜ್ಜು ಎಲ್ಲ ತರಕ್ಕೆ ಕೊಟ್ಟಿದ್ದ ಕಾಸ? ಹಿಂಗೆ ಬೊಗುಳ್ತಾ ಕುಂತಿದ್ದೀರ, ಎಂಥ ಬಡ್ಡಿ ಇರ್ಬೇಕು ನೋಡಿ ನೀನು.
ಲೋ ಬಡ್ಡಿ ಗಿಡ್ಡಿ ಯಾರು ನಿನಗೆ ಸರಿಯಾದ ಕೆಲಸ ಮಾಡ್ತೀನಿ ನಾನು, ಸುಮ್ಮನೆ ಇರ್ತೀನಿ ಅಂತ ಅನ್ಕೋಬೇಡ ನೀನು, ಸುಮ್ಮನೆ ಬಿಟ್ಬಿಡ್ತೀನಿ ಅನ್ಕೋಬೇಡ ನಿನ್ನ ಲೋಪ ನನ್ನ ಮಗನೇ. ನಿಂಗೆ ಸರಿಯಾದ ಕೆಲಸ ಮಾಡ್ತೀನಿ ನಾನು. ನನ್ನ ದುಡ್ಡೇಕಲ್ಲ ನಾನೇ ಹೇಳ್ತೀನಿ, ಮ ಅರ್ಜಿ ವಾಪಸ್ ತಕೊಳ್ಳಿ ಅಂದ್ಬಿಟ್ಟು ಇಪ್ಪತ್ತು ಲಕ್ಷ ದುಡ್ಡ ನೀನು ಸೊಸೆ ಕೊಟ್ಟೆಕಲ್ಲ ನಾನೇ ಹೋಗಿ. ಮುಂಡ್ಯಾರು ಅನ್ನೆಕಾರ ಮುಂಡ್ಯಾರು ಕೊಟ್ಟೆ ಇಲ್ಲ ಅಂದ್ರು.
ಹೋಗಾಳೆ ಕೊಡಕ್ಕೆ. ನಾನು ಸ್ವಾಸ್ಥ್ಯರು ಊರಲ್ಲೇ ಇತ್ತಿತ್ತಿಲ್ವಲ್ಲ ಎಲೆಕ್ಷನ್ ಟೈಮಲ್ಲಿ ಸಂತಿ ಸತಾನ್ ಬಂದಿದ್ದವರು. ಅದು ಯಾವ ಸುಳ್ಳು ಕಲ್ತಿದ್ದಿ ನೀನು?
ಲೋ ಓಲ ಕೇಳಲ್ಲ ನೀನು. ಲೋ ಥೂ, ನಿನ್ ಬಾಲಿ ಮುನ್ನಾಕ. ನಿನ್ನಂತರು ನಿನ್ನ ಮಕ್ಳಂತರು ಗಂಡಸ್ರು ಅನ್ಕ ಮನೇಲಿ ಇದ್ಬಿಟ್ರೆ ಹೆಂಗಸ್ರುಗಳು ಓಸಿ ಚೆನ್ನಾಗಿರಕ್ಕಿಲ್ಲ. ಹೆಂಗ್ಸು ಆಡಳಿತ ಕಂಡ್ರಲ್ಲ ನಿಮ್ಮ ಮನೇಲಿ. ಆ ಆಟ ಮಾಡ್ಕೊಂಡು ಏರ್ಕ ಬರ್ತಾಳಲ್ಲ ನಿನ್ನ ಸೊಸೆರುವೆ, ನಿನ್ನ ಎರ್ತಿನುವೆ ಹೇಳೋ ಕೇಳೋರು ಇಲ್ವಲ್ಲ, ಬಿಟ್ಬಿಟ್ಟಿದ್ದಿಲ್ಲ, ಬಿಟ್ಬಿಟ್ಟಿದ್ಯಾ ಎಲ್ಲರೂ ಸುತ್ರಪ್ಪ ಅಂತ. ನಿಮ್ಮ ಮಕ್ಳ ಮೇಲೆ ಮೀಸೆ ಬೇರೆ ಕೆಡ ನಿನಗೂ ನಿನ್ನ ಮಕ್ಳಿಗೂ. ಥೂ, ನಿಮ್ಮ ಜನ್ಮಕ್ಕೆ ಬೆಂಕಿ ಕ ಬಿಟ್ಬಿಟ್ಟವನೆ ಎರ್ತಿರ್ನುವೆ ಎರ್ತಿನುವೆ ಸೊಸೆರ್ನುವೆ ತಿರ್ಕೊಂಡು ನಿಂತ್ಕೊಳ್ಳಿ, ಯಾರ ಮನೆನಾದ್ರು ಹಾಳು ಮಾಡ್ಕೊಂಡು ಅಂತ. ಇವತ್ತು ನಾನು ದುಡ್ಡ ತಿನ್ಕೊಂಡು ತಿಳ್ನೀರು ಕುಡ್ದಿದ್ರಿ ಅಲ್ರಲ್ಲ, ನೋಡ್ಕೊಳ್ರಲ್ಲ. ಆ ಭಗವಂತ ನಿಮಗೆ ತೋರ್ಸೆ ತೋರ್ಸದೆ ಕಣ್ರಲ್ಲ. ಇವತ್ತು ನಾನು ಎಷ್ಟು ನಾನು ಅಯ್ಯೋ ಅಪ್ಪ ಅಂತ ಇದ್ದಾನೋ, ಒಂದೊಂದು ಹೊತ್ತು ಊಟಕ್ಕೂ ಪಸ್ ಪರದಾಡ್ತಾ ಕುಂತಿದ್ದಾನೋ. ನನಗೆ ಎಷ್ಟು ಅಯ್ಯೋ ಅಪ್ಪ ಅನ್ಸಿದ್ರೆ ನಿಮ್ಗೆ ಎಲ್ರಿಗೂ ಬರ್ಬಾರ್ದು ಬಂದು ನಿಮ್ಮ ಮನೆ ಹಾಳು ಬಿದ್ದೋಯ್ತದೆ, ನಿಮ್ಮ ಮನೆ ಧೂಳು ಬಿದ್ದೋಯ್ತದೆ. ಇರೋ ಒಂದೊಂದು ತಿನ್ಕೊಂಡು ತಿಳ್ನೀರು ಕುಡ್ಕತ್ತೀರಿ ನೋಡ್ಕೊಳ್ಳಿ. ನಿಮ್ಮ ಬಾಯಿಗೆ ಮಣ್ಸೂರ್ಯ ನಮ್ಮನ್ನ ಯಾಕೆ ಹೊಟ್ಟೆ ಉರ್ಸಿರಿ? ನಮ್ಮ ಮನೆ ಹಾಳು ಮಾಡ್ಬಿಟ್ರಲ್ರು ಮುಡೆ ಮಕ್ಳ, ನಿನ್ನ ಸೊಸೆ ಮುಂಡ್ಯಾರು ಇಸ್ಕೊಬಿಟ್ಟು ಇಪ್ಪತ್ತು ಲಕ್ಷ ದುಡ್ಡ ಕೇ ವಾಪಸ್ ಅರ್ಜಿ ತೆಗಿಸ್ತೀವಿ ಅಂದ್ಬಿಟ್ಟು ಲೋಪನ್ ಮುಂಡ್ಯಾರು ತಿನ್ಕೊಂಡ್ರಲ್ಲ. ಆ ದುಡ್ಡು ಮಡಿಕೊಂಡು ಪರ ಮಾಡೋದು, ಊರು ಜನಕ್ಕೆಲ್ಲ ಊಟ ಹಾಕ್ಸೋದು ನನ್ನ ದುಡ್ಡಲ್ಲಿ. ಯಾರ್ದೋ ದುಡ್ಡು ಎಲ್ಲ ಮುಂಜೆ ಜಾತ್ರೆ ನಂಗೆ. ಈಗ ಮನೆಗೆ washing machine, fridge, T V ಎಲ್ಲ ಹೇರ್ಕೊಬತ್ತಿದ್ಲಲ್ಲ, ಪುಕ್ಸಟ್ಟೆ ದುಡ್ಡಲ್ವಾ, ಏರ್ಕೊಂಡು ಹೋಗಿಲ್ವಾ? ಏರ್ಕೊಂಡು ಹೋಗಿವ್ರಲ್ಲ. ಲೋ, ನಿಮ್ಮ ಮಾನಕ್ಕೆ ಎಷ್ಟು ಬೆಂಕಿ ಕ ನ್ಯಾಯವಾಗಿ ಬುದ್ಧಿ ಕಲೀಲಲ್ಲ ನೀನು. ಎರ್ತೀಯ ಅದು ಬಸ್ತಲ್ಲಿ ಇಟ್ಕಲ್ಲ ಹೊಸಿಯ. ಲೋ, ಅದು ಬಸ್ತಲ್ಲಿ ಇಟ್ಕೊಂಡು ನೀನು ಎರ್ತೀಯ ಹೊಸಿಯ. ಕಂಡವ್ರ ಮನೆ ಹಾಳು ಮಾಡೋ ಬುದ್ಧಿಯ ಹೊಸಿ ಕಮ್ಮಿ ಆಗಲಿ.
ಸರಿಯಾಗಿ ಹೇಳ್ಸಾಕ್ಬಿಡ್ತೀನಿ ನಿಮ್ಮ ಅವ್ವನ ಮಕನ ಬಡಿಯ. ಜಾಸ್ತಿ ಮಾತು ಕಿತ್ತಾಡಿದ್ರೆ ನೀನು. ಏನಮ್ಮಿ ಮಾತಾಡ್ತಾಯಿದ್ದೀನಿ ನೀನು ನನ್ನ ಹೆಡ್ತಿ ಬಗ್ಗೆ, ನನ್ನ ಸೊಸೆರ ಬಗ್ಗೆ ನೀನು? ನನ್ನ ಸೊಸೆರು ನನ್ನ ಹೆಡ್ತಿನೂ ಹಂಗೆ ಇದ್ರು ಇನ್ನೊಬ್ರು ಬದುಕೆ ಬಾಳಿಗೆ ಬ ಬಾಯಿ ಹಾಕೊಂಡು ಕೈ ಹಾಕೊಂಡು ಹಾಕಿಲ್ಲ ತಿಳ್ಕೊಬಿಡು. ಏನು ಅನ್ಕೊಬಿಟ್ಟಿದ್ದಿ ಏನು? ಇವಳು ಇಸ್ಕೊಳಕ್ಕೆ ಹೋಗಿದ್ರು ನನ್ನ ಸೊಸೆರು.
ಬೀದಿಲಿ ನಿಂತ್ಕೊಂಡು ಇಷ್ಟು ದಕ್ಕತ್ತಾಗಿ ಹೇಳ್ತೇವ್ನಿ ಅಂದ್ರೆ ನನ್ಗೇನು ಹುತ್ತಲ ಸುಮ್ ಸುಮ್ಮನೆ ಹೇಳಕ್ಕೆ? ನಾನು ಕೊಟ್ಟಿರೋಕೆ ಹೇಳ್ತೇನೆ ಕಲ. ಕರ್ಕೊಂಡು ನಡಿಲ್ಲ ನಿನ್ನ ಸೊಸೆರ ಈಗಲೇ ನಡಿಲ, ಕರ್ಕೊಂಡು ಯಾವ್ದಾದ್ರು ದೇವಸ್ಥಾನಕ್ಕೆ ಕರ್ಕೆ ನಡ್ಲ, ಹೋಗಿ ಆಣನೆ ಮಾಡೋಕ್ಕಾಯ್ತದೆ. ಅವರು ಮಾಡಲಿ, ನಾವು ತಕೊಂಡಿಲ್ಲ ಅಂದ್ಬಿಟ್ಟು ಆಯ್ತಾ? ನಾನು ನಾನು ಕೊಟ್ಟಿವ್ನಿ ಅಂದ್ಬಿಟ್ಟು ನಾನು ಮಾಡ್ತೀನಿ. ಅಲ್ಲ ನಾನು ಹೆಣ ಬಿದ್ದೋಲಿ ನಾನು ಸುಳ್ಳು ಹೇಳಿದ್ರೆ ಲೋಪರ್ ಮುಂಡೆ ಮಕ್ಕಳೆಲ್ಲ ಸೇರ್ಕೊಂಡು ನನ್ನ ಹಿಂಗೆ ಬೀದಿ ತಂದ್ಬಿಟ್ರಲ್ರಲ್ಲ, ನೀವು ಉದ್ಧಾರ ಅದಿರಲ್ಲ, ನೀವು ಉದ್ಧಾರ ಅದಿರ. ಏನು ನೀನು ಎತ್ತಿ ಏನು ಮಾಡಿದ್ಲಲ್ಲ ಊರಿಗೆ? ಲ ಊರಿಗೆ ಏನು ಮಾಡಿ ಸಾಕಾಗಿದ್ಲು? ನಾನು ಆರಿಯ ಬಡಬಗ್ರಿಗೆ ಅಂದ್ಬಿಟ್ಟು ಸಹಾಯ ಮಾಡಿನ್ಕಲ್ಲ. ಇವತ್ತು ನೆನ್ಸ್ಕೊಳ್ಳಿಲ್ಲ ಜನಗಳು ನನ್ನ, ಇವತ್ತು ನನ್ನ ನೆನ್ಸ್ಕೊಳ್ಳೋ ಸಿಕ್ಕಿಲ್ಲ ಆಯ್ತಾ? ನಿನ್ನೆ ಏನು ಮಾಡಿದಳು ಅಂತ ನಾನು ಕೇಳೋದು. ಏನು ಮಾಡಿದಳ? ಏನು ಮಾಡಿದಳು? ನಾಚಿಕೆ ಹಾಕಿಲ್ವಾ? ನಾಚಿಕೆ ಹಾಕಿಲ್ವಲ್ಲ? ಆ ನಾಚಿಕೆ ಹಾಕಿವ ಹೇಳು? ಕಂಡವ್ರ ದುಡ್ಡಲ್ಲಿ ಸೋಕಿ ಮಾಡ್ತಿರಲ್ಲ, ಕಂಡವ್ರ ದುಡ್ಡಲ್ಲಿ ಹಬ್ಬ ಮಾಡ್ತಿರಲ್ಲ, ನಿಮ್ಗೆ ನಾಚಿಕೆ ಹಾಕಿಲ್ವಾ?
ಚವಿ ಬಾಯ ಮೊಕ ಸೇರ್ಸೋರ್ದನು ಉಂಕತೆ. ಕಂಡೋರ್ಕೆ ನಾವು ಆಸೆ ಮಾಡೋ ಜನ ಅಲ್ಲ ಕಣಮಿ, ಅದನ್ನೆಲ್ಲ ನಿನ್ಗೆ ಹೇಳ್ಕೊ. ಅಂಥ ಬಡ್ಡಿ ಆಗಿರೋದಕ್ಕೆ ನೀನು ಹಳಿ ಮೈನ್ ಕಿಡ್ನಿ ಮಾರ್ಬಿಟ್ಟು ದುಡ್ಡು ಇಸ್ಕೊಂಡವಳು ನೀನು. ಅಲ್ಲ ಅರ್ಥ ಮಾಡ್ಕೋ ಯಾವ ಥರ ಇದ್ದದು ಅಂತ. ನ್ಯಾಯಯುತವಾಗಿ ಬುದ್ಧಿ ಕಲಿ. ಇವತ್ತು ಅನ್ನ ಉಂಡು ಮಕ್ಕಳೇ ಇಲ್ಲ, ವಿಸ ಕುಡ್ದವು ಬದುಕ್ತವೆ ಅನ್ನೋದೆಲ್ಲ ಸುಳ್ಳು ಕಣಮಿ. ಸೇರ್ಸ್ಕೊಂಡು ಬಾಟ ಮಾಡು.
ನನಗೆ ಹೇಳಕ್ ಬರ್ಬೇಡ ನೀನು. ನಿನ್ ಸ್ವಾಸರ್ಗೂ ನಿನ್ ಹೆಡ್ತಿಗೂ ಹೇಳೋಗು, ಕಂಡವ್ರ ದುಡ್ಡು ಯಾಕೆ ತಿಂದಿದ್ದೀರಲ್ಲ ಲೋಪರ್ ಬಡ್ಡಿರ, ಕೊಡೋಗಿ ಅವಳು ತಗೊಂಡೋಗಿ ದುಡ್ಡ ಅಂತ.
ಹೋಗಮಿ ಮೀ ಹೋಗಮಿ, ಬಾಯಿ ಮುಚ್ಕೊಂಡು ನನ್ನ ಸೊಸೆಯರ ಬಗ್ಗೆ ಮಾತಾಡಬೇಡ ನೀನು. ನಾನು ಹೇಳ್ತೀನಿ, ನನ್ನ ಸೊಸೆನೂ ಅಂತ ಬುದ್ಧಿ ಕಲ್ತಿಲ್ಲ ನನ್ನ ಸೊಸೆರು, ಸರಿಯಾ? ನಿನ್ನಂಥ ಮನೆಯಾಳ ಬುದ್ಧಿ ಅವ್ರು ಕಲ್ತಿಲ್ಲ ಅವರು.
ಇಲ್ಲೇನ್ ಮಾತಾಡ್ತಿದ್ದಿಲ್ಲ ನೀನು? ಇಲ್ಲೇನ್ ಮಾತಾಡ್ತಿದ್ದಿ? ಓಲ ಕೇಳೋಲ್ಲ ನೀನು ಅಂತ ಗಂಡ್ಸಾಗಿರ್ ನೀನು, ದಕ್ಷತಾಗಿರೋ ಗಂಡ್ಸಾಗಿರ್ ನೀನು. ಓ ಕೇಳೋಗು ನೀನು, ಹೋಗ್ಲಿ ನಿಮ್ಮ ಸ್ವಾಸರ್ನ ನಿನ್ನ ಹೆಡ್ತಿರು ಕುಣಿಸ್ಕೊಂಡು ಅವಳು ಕಾಳ ಮುಂದೆ ದುಡ್ಡ ಯಾಕೆ ಕೊಡ್ದಾರೆ ಮಡಿಕೊಂಡಿದ್ದೀರಿ ಅನ್ನು. ಕೊಟ್ಟಿದ್ದಾಳ ಬಿಟ್ಟಿದ್ದಾಳ ಅನ್ಬೇಡ, ಡೈರೆಕ್ಟಾಗಿ ಯಾಕೆ ಕೊಟ್ಟ ಕೊಡ್ದಾರೆ ಮಡಿಕೊಂಡಿದ್ದೀರಿ ಅನ್ನು. ನೀನಂದಿಯ ಮಳ್ಳ ನೀನು, ಅದೇ ಪಾಯ ಆಯ್ತು ನನ್ನ ದುಡ್ಡು ಬೆಚ್ಚಗಲ್ಲಿ ಬ್ಯಾಂಕಲ್ಲಿ ಕುತ್ಕೊಳ್ಳಿ, ಇವ್ರ ದುಡ್ಡಲ್ಲಿ ಯಾಗೋ ಕಾಳ ಮುಂದೆ ದುಡ್ಡು ಬಿಟ್ಟು ದುಡ್ಡು ಬಂದದೆ, ಅದ್ರಲ್ಲಿ ಮಜಾ ಮಾಡೋದ ಅಂತ ನೀನೇ ಹೇಳ್ಕೊಡ್ತೀಯ ಬೇಕಾರೆ ಅಂತನಲ್ವ ನೀನು? ಕಂಡ ದುಡ್ಡು ಬಾಯ್ ಬಿಟ್ಕೊಂಡು ಕೂತಿರೋ ನನ್ನ ಹಾಟ್ಕಲ್ದಿರು.
ಅಡಿತೀನಿ ಯಾಕೆ ಕೊಡ್ದಾರೆ ಈ ಬಡ್ಡಿ ನಿನಗೆ ಕಿತ್ತೋಗಂಗೆ ಲೋಪರ್ ಬಡ್ಡಿ ನೀನ. ಜಾಸ್ತಿ ಮಾತು ಕಿತ್ತಾಡಿದ್ರೆ ಹೆಂಗೆ ಇಳಿಸ್ತೀನಿ ಗೊತ್ತಾ ಮುರುವದಿ ನಿನಗೆ. ನಿಮ್ಮ ಊರು ಮೊಕನ ಬಡಿಯ ಏನೋ ಓಲಿ ಅಂತ ಸುಮ್ಮನಿರೋದ್ಕೇನೋ ಅತಿಯಾಗಿ ಮಾತಾಡ್ತಾಳೆ, ಅತಿಯಾಗಿ ತೂಕವಾಗಿ ಮಾತಾಡು, ಮಾತಾಡೋ ಮಾತಾ. ಓ ಕಂಡೋರ್ ದುಡ್ಡಿಗೆ ಬಾಯಿ ಬಿಟ್ಕೊಂಡು ಕುತ್ಕೊಳ್ಳೋಕ್ಕೆ ನನಗೇನು ನಮ್ಮ ಅಪ್ಪ ಏನು ಮಡ್ದಾನೆ ಇಲ್ಲ ಕಣಮಿ. ಏನು ನಿನ್ನ ದುಡ್ಡಲ್ಲೇ ಬದುಕ್ತಿತ್ತಿಲ್ಲ ನಾವು. ನೀನು ಹೇಳ್ತಾ ಇರೋದು ನಿಜ ಅಂತ ನಾನು ಹೆಂಗೆ ನಂಬನೇ? ಕೇಳ್ತೀನಿ ನನ್ನ ಸೊಸೆರ್ನುವೆ, ನಾನು ಹೇಳ್ತೀನಿ ಕೇಳ್ಬಿಟ್ಟು ಆಮೇಲೆ ಬಿಡಿ ನಿನಗೆ ಪಂಚಾಯ್ತಿ ನ್ಯಾಯಕ್ಕೆ ಕೊಡ್ತೀನಿ. ಆಯ್ಕೆ ಹಿಂಗೆ ತಿರ್ಗಾಡಕ್ಕೆ ಬೈತಾವಳೆ ಅಂದ್ಬಿಟ್ಟು ಯಾರು ಕಂಪ್ಲೇಂಟ್ ಕೊಟ್ಬಿಟ್ಟು ಹಾಕಿಸ್ತೀನಿ ಒಳಗೆ, ಕಂಡಿದೀಯಾ?
ಓ ನೀನು ಹಾಕ್ಸಿವೆ ಮೊದಲು ಕೇಳೋಣ ನಿನ್ನ ಮನೆಗೆ ಹೋಗಿ ಕೇಳೋಗು, ಜಾಸ್ತಿ ಕರ್ಕತ್ತಿದ್ಯಾ ನೀನು ಇಲ್ಲಿ? ಓ ಕೇಳೋಗು ಕೇಳೋಗು ಮನೇಲಿ ಕಾಳ ಮುಂದೆ ದುಡ್ಡು ಹಾಕಿಸ್ಕೊಂಡಿದ್ದೀರಿ ಅಂದ್ಬಿಟ್ಟು ಹೋಗಿ ಕೇಳೋಲ್ಲ ಮೊದಲು ಅಲ್ಲಿ. ಇಲ್ಲೇಕ್ಲ ಹರ್ಕೊಂಡು ನೀನು, ಇಲ್ಲೇಕ್ಲ ಮಾತಾಡಿ ನೀನು ಪುಕ್ಸಟೆ ಮತ್ತಲ್ಲ. ಓಲ ಕೇಳೋಲ್ಲ ನೀನು, ಜಾಸ್ತಿ ಮಾತಾಡಬೇಡ ನೀನು ಗುಲಾಮ ನೀನು. ಹ್ಞೂ ಎರ್ತೀನಿ ಸೊಸೆನ ಬಿಟ್ಕೊಬಿಟ್ಟು ಬಂದಾನೆ ಇಲ್ಲಿ ನಾನು ಕೊಟ್ಟು ಜಗಳಾಡಕ್ಕೆ ನನ್ಗೆ ಹತ್ತಕ್ಕೆ ಇಲ್ಲ ನನ್ನ ಕೋಪ. ನನ್ಗೆ ಎಷ್ಟಲ ಎದೆಲಿ ಬೆಂಕಿ ಗದಗ ದಗ ದಗ ನುರ್ದದು. ರಾಣಿ ಹಿಂಗಿದ್ದೋಳು ಇವತ್ತು ಬಿಕಾರಿಯಾಗಿನೆಲ್ಲ ಒಂದು ತುತ್ತು ಊಟ ಇಲ್ದಂಗೆ ಸಾಯ್ತಾ ಕುಂತೀನಿ ಎಲ್ಲ ನಾನು. ನನಗೆ ಎಷ್ಟು ಕಷ್ಟ ಇದ್ದದು ಇವತ್ತು, ನನಗೆ ಎಷ್ಟು ಕಷ್ಟ ಇದ್ದದು ನನಗೆ ಹೇಳ್ತಾ ಇದೆಯಾ? ಯಾರಿಗೆ ಹೇಳಂದ್ಲ ನನ್ನ ಕಷ್ಟವಾ? ಯಾರಿಗೆ ಹೇಳಂದ್ ನಾನು?
ಏ.
ಇರು ಎಳಿವ ರಾಘವ ನಿನ್ನೆ ಯಾರು ಯಾರು ತೀಟ್ಗೆ ನಿಂತ್ಕೊಳಕ್ಕೆ ಹೇಳಿದ್ರು ಎಲೆಕ್ಷನ್ಗೆ? ಹೇಳಿದ್ನ ನಾನು ನಿಂತ್ಕೋಬೇಕನ್ನವ, ನೀನು ನಿಂತ್ಕೊಂಡು ನೀನು ಸೋತಿ ಸುಣ್ಣಾಗು ಅಂತ. ನಾನು ಕೊಟ್ಟು ಮಾತಾಡ್ಬೇಡ ನೋಡು. ಈಗ ಒಂದು ಅಪ್ಪದನ್ನೇ ಉರ್ಸಿದೀಯೆ ನಾನು ಸೊಸೆರ್ ಮ್ಯಾಕುವೆ, ನಾನು ಹೆಡ್ತಿ ಮ್ಯಾಕುವೆ. ಕೇಳ್ತೀನಿ ಮನೆಗೆ ಹೋಗಿ ಕೇಳ್ಬಿಟ್ಟು ಅವ್ರು ಏನಾರು ಇಲ್ಲ ಗಿಲ್ಲ ಅಂದ್ಬಿಟ್ರು ಮಾತ್ರವ ನಾನು ಮಾತ್ರವ ನಿನ್ನ ಸುಮ್ಮನೆ ಬಿಟ್ಕೊಡಕ್ಕಿಲ್ಲ ನಾನು. ಹೇಳ್ತೇನೆ ಕೇಳ್ಕೊ.
ಯಾಕಿಲ್ಲ ಅಂದರು ಇಸ್ಕೊಂಡ್ ತಿಂದವ್ರಕಲ್ಲ, ಅದೇ ಸುಳ್ಳು ಹೇಳ್ಬೇಕಾಯ್ತದ ಅಷ್ಟೇ. ಇಲ್ಲ ಅಂತವ ನಾನು ಕೊಟ್ಟಿರೋ ನನಗೆ ಗೊತ್ತಿಲ್ವಾ? ಹೋಗ್ಬಿಟ್ಲು ಹೋಟ್ಲು ಕರ್ದಿ ನಿಮ್ಮ ಅತ್ತೆ ಕೈಲಿ ಕೇಸ ಕೇಸ ಅಂತೀನಿ ಅರ್ಜಿ ವಾಪಸ್ ತೆಗಿಸ್ಕೊಳ್ಳಿ, ಇನ್ನು ಮೂವತ್ತು ಲಕ್ಷ ಕೊಡ್ತೀನಿ ಅಂದಿದೆ, ಅಡ್ವಾನ್ಸ್ ಆಗಿ ಇಪ್ಪತ್ತು ಲಕ್ಷ ಕೊಟ್ಟೆ. ಇನ್ನೊಂದ್ಸತಿ ಹೋಗಿ ಕೇಳೋದಕ್ಕೆ ನೀನು ಯಾವಾಗ ಬಂದಿದ್ದೀಯ ಹಂಗೆ ಹಿಂಗೆ ಅಂತ ಬೊಗಳರು ಸುಳ್ಳು ಸ್ವಾಸ್ಯರು ನಿನ್ನ ಸ್ವಾಸ್ಯರು ಅವ್ರ ಬಾಯಲ್ಲಿ ಮಣ್ಣಕ ಆಯ್ತಾ? ಈಗ ಕೇಳ್ಬಿಟ್ಟು ಯಾವ್ದಕ್ಕೂ ನನಗೆ ನೀನು ಬಂದು ಹೇಳ್ಬೇಕು, ನೀನು ಮಾತಾಡೋದಲ್ಲ ನೀನು. ಅದೇನು ನೀನು ಕರೆಕ್ಟಾಗಿ ನೀನು ನಿನ್ನ ನಿಮ್ಮ ಅಪ್ಪನ ಮಗನೇ ಆದರೆ ಬಂದು ಅವ್ನು ಕೇಳ್ಬಿಟ್ಟು ಹೇಳು, ಆಮೇಲೆ ಮಾತಾಡು. ನೀನು ಈಗ ಯಾಕೆ ಬರೀ ಮಾತು ಮಾತಾಡಿಗೆ? ನಾನು ಇಷ್ಟು ಧೈರ್ಯವಾಗಿ ಹೇಳ್ತೇನೆ ಅಂದರೆ ಅಲ್ಲೇ ಅರ್ಥ ಮಾಡ್ಕೋ. ನಿನ್ನ ಸೊಸೆಯರು ನನ್ನ ದುಡ್ಡ ತಿಂದು ಚಿಳ್ನೀರು ಕೊಡ್ತಾರೆ ಲೋಪರ್ ಮುಂಡೇರು ಅಂತ.
ಮುಚ್ಚಾಮಿ ಬಾಯ, ಈಗ ಜಾಸ್ತಿ ಮಾತಾಡಬೇಡ. ಅದೇನು ಈಗ ಹೋಯ್ತಲ್ಲ ಮನೆಗೆ ಹೋಗಿ ವಿಚಾರಿಸ್ತೀನಿ, ಸುಮ್ಮನಿರು.
ವಿಚಾರಿಸ್ತೀಯ ವಿಚಾರಿಸ್ತೀಯ ಹೋಗು. ನೀನೊಬ್ಬ ಗಂಡ್ಸು ಕತೆ, ನೀನು ವಿಚಾರಿಸೋದಾಗಿದ್ರೆ ಇದ್ಯಾಕೆ ಹಿಂಗಾಗಬೇಕಾಗಿತ್ತು? ಎದ್ರಕ್ಕೆ ಭಯ ಇದ್ದಿದ್ರೆ ನಮ್ಮ ಅತ್ತೆ ಏನಂದಾರೋ ನಮ್ಮ ಮಾವೇನಂದಾರೋ ಅಂತ ಇಸ್ಕತ್ತಿದ್ರೆ ಈಗ ನೀನು ಸಾಸಿ ನೀ ಮಾಡಿ ನೀನು ಎರ್ತೋಗಿ washing machine, fridge, T V, sofa set ಎಲ್ಲ ಪುಕ್ಸಟೆ ದುಡ್ಡಲ್ಲಿ ತತ್ತಿದ್ಲ ಹೇಳು. ಮಕ್ಕಳು ಕಳ್ಸಾಳು ಕಂಡರ್ ದುಡ್ಡು ನಮ್ಗೆ ಯಾಕೆ ಅಂತ ಅವಳನ್ನ ಬೇರೆ ಜನಗಳು ನೆಚ್ಕೊಂಡು ಓಟಾಕ್ ಬೇರೆ ಗೆಲ್ಸವ್ರೆ ಅವಳನ್ನ. ಅಯ್ಯೋ ಅಯ್ಯೋ ಅಯ್ಯೋ.
ನೀನು ಈಗ ನಾನು ಹೇಳ್ತೇನೆ ಕೇಳ್ಕೊಬಿಡು, ನನಗೆ ಬಿ ಪಿ ರೈಸ್ ಮಾಡಬೇಡ ಆಯಿತಾ? ನಾನು ಹೋಗಿ ಕೇಳ್ಕೊಬರಗಂಟ ಇರಮ್ಮಿ, ಇದೇ ಕಮ್ಮಿಂಗ್ ಅಡಿಯ ನೀನು.
ಅಮ್ಮಿ ಗಿಮ್ಮಿ ಅಂದ್ರೆ ನೀನು ಎತ್ತಿ ಕೆಟ್ಟದಲ್ಲ ನಾನು ಯಾಕೆ ಬಿಗಿಡ್ದು ಮಾತಾಡು.
ಹಾಂ ಬಿಗಿಡ್ದು ಮಾತಾಡ್ತೀನಿ, ಬತ್ತೀನಿ ಇರು. ನನ್ನ ಸ್ವಾಸ್ಯರು ಸುಳ್ಳು ಏನಾರು ಇಲ್ಲ ಗಿಲ್ಲ ಕಣ ಮಾವ ಅಂತ ಅಂದ್ಲಿ, ಆಮೇಲೆ ನಿನ್ನ ಗಾಚಾರ ಬಿಡಿಸ್ತೀನಿ, ಮಾಡ್ತೀನಿ ಇರು.
ಅಯ್ಯಯ್ಯ ಬೋರಲ್ಲ ಕಂಡಿದ್ದು ನಾನು ಕತ್ತೆ ನಾನು ಯಾಕಲ ನನ್ಗೆ ನಿಜ ಆಗಿರೋದಕ್ಕೆಲ್ಲ ಇಷ್ಟು ದಕ್ಷತೆ ಕೇಳ್ತಿರೋದು ನಾನು.
ಇರಲಿ ಇರಲಿ, ಹೋಯ್ತೀನಿ, ಹೋಗ್ಬಿಟ್ಟು ಕೇಳ್ಕೊ ಬರ್ತೀನಿ ಇರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.